ನಮಸ್ತೆ ಕರ್ನಾಟಕ ಒನ್ ಪಾಯಿಂಟ್ ಟಿವಿಗೆ ಸ್ವಾಗತ. ಭಾರತದ ಮೊಟ್ಟ ಮೊದಲ ಹೈಸ್ಪೀಡ್ ರೈಲು ಸಂಚಾರಕ್ಕೆ ವೇಗವಾಗಿ ಸಜ್ಜಾಗ್ತಾ ಇದೆ. ಮೇಕ್ ಇನ್ ಇಂಡಿಯಾ ಕಾರ್ಯಕ್ರಮದ ಅಡಿಯಲ್ಲಿ ನಿರ್ಮಾಣ ಹೊಂದ್ತಾ ಇರುವ ಬುಲೆಟ್ ಟ್ರೈನ್ ಈಗ ಮಹತ್ವದ ಮೈಲುಗಲ್ಲನ್ನು ಸಾಧಿಸಿದೆ. ಮುಂಬೈನಿಂದ ಅಹಮದಾಬಾದ್ ನಡುವೆ ನಿರ್ಮಾಣವಾಗ್ತಾ ಇರುವ ಮಾರ್ಗದಲ್ಲಿ ಇದೀಗ ತ್ವರಿತತೆಯ ಕಾಮಗಾರಿ ನಡೀತಾ ಇದೆ. ಆಧುನಿಕ ರೈಲು ಜಾಲವನ್ನ ಭಾರತೀಯ ರೈಲ್ವೆಯ ಸಂಪೂರ್ಣ ಸ್ವಾಮ್ಯದ ಅಂಗಸಂಸ್ಥೆಯಾದ ರಾಷ್ಟ್ರೀಯ ಹೈಸ್ಪೀಡ್ ರೈಲು ನಿಗಮ ಹಾಗೂ ರೈಲ್ವೆ ಸಚಿವಾಲಯ ಮತ್ತು ಭಾರತ ಸರ್ಕಾರವು ಅಭಿವೃದ್ಧಿಪಡಿಸ್ತಾ ಇದೆ. ಈ ಮಾರ್ಗವು ಜಪಾನ್ನ ಶಿಂಕಾನ್ಸೆನ್ ತಂತ್ರಜ್ಞಾನವನ್ನ ಒಳಗೊಂಡಿದೆ. ಇದು ರೋಲಿಂಗ್ ಸ್ಟಾಕ್, ಸಿಗ್ನಲಿಂಗ್ ಮತ್ತು ಹೊಸ ವಿನ್ಯಾಸಗಳನ್ನ ಹೊಂದಿದೆ. ಸುಮಾರು ಒಂದು ಪಾಯಿಂಟ್ ಒಂದು ಲಕ್ಷ ಕೋಟಿಯ ಹೈಸ್ಪೀಡ್ ರೈಲು ಯೋಜನೆಯನ್ನ ರೈಲ್ವೆ ಸಚಿವಾಲಯ ಎರಡು ಸಾವಿರದ ಹದಿನಾಲ್ಕರ ಏಪ್ರಿಲ್ನಲ್ಲಿಯೇ ಪ್ರಸ್ತಾಪಿಸಿತು. ಎರಡು ಸಾವಿರದ ಹದಿನೇಳರ ವೇಳೆಗೆ ಶಿಲಾನ್ಯಾಸ ನಡೆದು ಕಾಮಗಾರಿ ಪ್ರಾರಂಭಗೊಂಡಿತು. ಆದರೆ ಎರಡು ಸಾವಿರದ ಇಪ್ಪತ್ತರ ಹೊತ್ತಿಗೆ ಕೋವಿಡ್ ಸಾಂಕ್ರಾಮಿಕ ರೋಗದಿಂದಾಗಿ ಯೋಜನೆಯ ಕಾರ್ಯಗಳು ಸ್ಥಗಿತಗೊಂಡವು. ಒಂದು ವರ್ಷದ ಬಳಿಕ ಪುನಃ ಆರಂಭಗೊಂಡ ಕಾಮಗಾರಿ ಇದೀಗ ತೀವ್ರ ಸ್ವರೂಪ ಪಡೆದಿದೆ. ಬುಲೆಟ್ ರೈಲು ಸಂಚರಿಸುವ ಐನೂರ ಎಂಟು ಕಿಲೋಮೀಟರ್ ಉದ್ದದ ಮಾರ್ಗದಲ್ಲಿ ನೂರೈವತ್ತಾರು ಕಿಲೋಮೀಟರ್ ಮಹಾರಾಷ್ಟ್ರದಲ್ಲಿ ನಿರ್ಮಾಣವಾಗಲಿದೆ. ಇನ್ನು ಮುನ್ನೂರ ಐವತ್ತೆರಡು ಕಿಲೋಮೀಟರ್ ಉದ್ದದ ಮಾರ್ಗ ಗುಜರಾತ್ ಹಾಗೂ ನಗರ್ ಹವೇಲಿ ಮತ್ತು ದಾದರ್ನಲ್ಲಿ ನಿರ್ಮಾಣವಾಗ್ತಾ ಇದೆ. ಅಲ್ಲದೆ ಆಗಲೇ ಗುಜರಾತ್ನಲ್ಲಿ ನಿರ್ಮಿತವಾಗಿರುವ ಮಾರ್ಗದ ವಿದ್ಯುದೀಕರಣ ಕಾರ್ಯ ಪ್ರಾರಂಭ ಆಗಿದೆ. ಉಳಿದಂತೆ ಕಾಮಗಾರಿ ಕುರಿತು ರಾಷ್ಟ್ರೀಯ ಹೈಸ್ಪೀಡ್ ರೈಲು ನಿಗಮ ಲಿಮಿಟೆಡ್ ಬಿಡುಗಡೆ ಮಾಡಿದ ಮಾಹಿತಿ ಪ್ರಕಾರ ಮುನ್ನೂರ ಎಂಬತ್ತಾರು ಕಿಲೋಮೀಟರ್ ಪಿಯರ್ ಫೌಂಡೇಶನ್ ಕಾರ್ಯ ಸಂಪೂರ್ಣವಾಗಿದೆ. ಮುನ್ನೂರ ಎಪ್ಪತ್ತೆರಡು ಕಿಲೋಮೀಟರ್ ಪಿಯರ್ ಕಾರ್ಯಕ್ಕೆ ಸಿದ್ಧಗೊಳ್ತಾ ಇದೆ. ಮುನ್ನೂರೈದು ಕಿಲೋಮೀಟರ್ ಗ್ರಿಡೇಜ್ ಕ್ಯಾಸ್ಟಿಂಗ್ ಕೂಡ ಸಿದ್ಧವಾಗಿದೆ. ಆದರೆ ರೈಲು ಹಳಿ ಹಾಕುವ ಕೆಲಸ ಇನ್ನೂ ಆರಂಭ ಆಗಿಲ್ಲ. ದೇಶದಲ್ಲಿ ಬುಲೆಟ್ ರೈಲು ಮಾರ್ಗ ಹನ್ನೆರಡು ನಿಲ್ದಾಣಗಳನ್ನ ಹೊಂದಿದ್ದು ಅಹಮದಾಬಾದ್, ಆನಂದ್, ಬೋಯ್ಸರ್, ಭರೂಚ್, ಬಿಲಿಮೋರಾ, ಮುಂಬೈ, ಸೂರತ್, ವಡೋದರಾ, ವಾಪಿ, ಥಾಣೆ, ವಿರಾರ್, ಸಬರಮತಿಯಲ್ಲಿ ಈ ನಿಲ್ದಾಣ ಕಾಣಬಹುದು. ಮಹಾರಾಷ್ಟ್ರದಲ್ಲಿ ಮೂರು ಎಲಿವೇಟೆಡ್ ರೈಲು ನಿಲ್ದಾಣಗಳ ಕಾಮಗಾರಿ ಈಗಾಗಲೇ ಆರಂಭ ಆಗಿದೆ. ಇನ್ನು ಗುಜರಾತ್ನಲ್ಲಿ ನಿರ್ಮಾಣವಾಗಲಿರುವ ಎಂಟು ನಿಲ್ದಾಣಗಳ ಪೈಕಿ ಆರು ನಿಲ್ದಾಣಗಳ ಮೊದಲ ಹಂತದ ಕಾಮಗಾರಿ ಪೂರ್ಣಗೊಂಡಿದೆ.
ಈ ರೈಲು ಸುರಂಗ ಮಾರ್ಗವನ್ನ ಹೊಂದಿದ್ದು, ಇದರ ಕಾಮಗಾರಿ ಮಹಾರಾಷ್ಟ್ರದ ಪಾಲ್ಗರ್ ಜಿಲ್ಲೆಯಲ್ಲಿ ಪ್ರಗತಿಯಲ್ಲಿದೆ. ಅಲ್ಲದೆ ಹದಿಮೂರು ನದಿಗಳು ಬುಲೆಟ್ ಟ್ರೈನ್ ಮಾರ್ಗದಲ್ಲಿರೋದ್ರಿಂದ ಅವುಗಳ ಮೇಲೆ ನಿರ್ಮಾಣ ಮಾಡಬೇಕಾದ ಸೇತುವೆ ಕಾಮಗಾರಿಯು ದಾಖಲೆ ಅವಧಿಯಲ್ಲಿ ಪೂರ್ಣಗೊಂಡಿದೆ. ಇದರೊಂದಿಗೆ ಈ ರೈಲು ಮಾರ್ಗದ ಮಧ್ಯೆ ಸಿಗುವ ರಸ್ತೆಗಳು ಮತ್ತು ಹೆದ್ದಾರಿಗಳ ಮೇಲೆ ಐದು ಕಾಂಕ್ರೀಟ್ ಸೇತುವೆ ಹಾಗೂ ಆರು ಸ್ಪೀಡ್ ಸೇತುವೆ ನಿರ್ಮಾಣ ಮಾಡಲಾಗಿದೆ ಎಂದು ಎನ್ಎಚ್ಎಸ್ಆರ್ಸಿಎಲ್ ಅಧಿಕಾರಿಗಳು ತಿಳಿಸಿದ್ದಾರೆ. ಬುಲೆಟ್ ರೈಲಿನ ಹಲವು ವಿಶೇಷತೆಗಳನ್ನು ತಿಳಿಯುವುದಾದರೆ, ಭಾರತವು ತನ್ನ ಮೊದಲ ಬುಲೆಟ್ ಟ್ರೈನನ್ನು ಎರಡು ಸಾವಿರದ ಇಪ್ಪತ್ತಾರರ ವೇಳೆಗೆ ಸೂರತ್ ಮತ್ತು ಬಿಲಿಮೊರಾ ನಡುವೆ ಕಾರ್ಯಾಚರಣೆಗೆ ತರುವ ನಿರೀಕ್ಷೆ ಹೊಂದಿದೆ. ಸುಮಾರು ಒಂದು ಪಾಯಿಂಟ್ ಎಂಟು ಲಕ್ಷ ಕೋಟಿ ವೆಚ್ಚದಲ್ಲಿ ದೇಶವು ತನ್ನದೇ ಆದ ಬುಲೆಟ್ ರೈಲು ಅಭಿವೃದ್ಧಿಪಡಿಸುತ್ತಿದೆ. ಪ್ರತಿ ಗಂಟೆಗೆ ಇದರ ಗರಿಷ್ಠ ವೇಗ ಇನ್ನೂರ ಎಂಬತ್ತು ಕಿಲೋಮೀಟರ್ ಆಗಿದೆ. ಮುಂಬೈ, ಸೂರತ್, ಅಹಮದಾಬಾದ್, ವಡೋದರಾದಂತಹ ಬೃಹತ್ ವಾಣಿಜ್ಯ ನಗರಗಳನ್ನು ಇದು ಸಂಪರ್ಕಿಸಲಿದ್ದು, ಆರ್ಥಿಕ ಅಭಿವೃದ್ಧಿಗೆ ಇದು ಉತ್ತೇಜನ ನೀಡುತ್ತದೆ. ಈ ಯೋಜನೆಯು ಒಂದು ಲಕ್ಷ ಕಾರ್ಮಿಕರಿಗೆ ಕೆಲಸವನ್ನ ಒದಗಿಸಿದೆ. ಸಮಯ ಉಳಿಸಲು ಹಾಗೂ ಆದಾಯ ಹೆಚ್ಚಿಸಲು ಈ ಆಧುನಿಕ ರೈಲು ಜಾಲ ಸಹಕಾರಿಯಾಗಿದೆ. ಇನ್ನೇನು ವರ್ಷಗಳ ಅಂತರದಲ್ಲಿ ಬುಲೆಟ್ ರೈಲು ಮೊದಲ ಸಂಚಾರದ ಗುರಿ ಹೊಂದಿದೆ. ಅದಕ್ಕಾಗಿ ವೇಗವಾಗಿ ಸಿದ್ಧಗೊಳ್ತಾ ಇದ್ದು, ಮೇಕ್ ಇನ್ ಇಂಡಿಯಾ ಕಾರ್ಯಕ್ರಮಕ್ಕೆ ಇದು ಪುಷ್ಟಿ ನೀಡುವಂತಿದೆ. ಇನ್ನು ನೂತನ ಹೈಸ್ಪೀಡ್ ರೈಲು ದೇಶದ ಸಂಪರ್ಕ ಮತ್ತು ವಾಣಿಜ್ಯೀಕರಣದ ಸಾಧನವಾಗಿದೆ. ಇದಾಗಿತ್ತು ಬುಲೆಟ್ ರೈಲಿನ ವಿಶೇಷತೆ ಮತ್ತು ಕಾಮಗಾರಿಯ ಕುರಿತಾದ ಮಾಹಿತಿ. ಇನ್ನಷ್ಟು ವಿಷಯಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೇವೆ. ಇದು One Point Tv.